ನಾನು ಆ್ಯಂಡ್ ನನ್ನ ತಮ್ಮ ಹುಟ್ಟಿದ ಊರಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ರೆ ನಮ್ಮ ಅಪ್ಪ ಅಮ್ಮನ ಸ್ವಂತ ಊರು ಹೋಗ್ತಾ ಇದ್ದೀವಿ. ಆ ಮನೆ ಹೇಗಿದೆ ಅಂತ ತೋರಿಸ್ತೀವಿ. ಹೋಗ್ತಾ ಇದ್ದೀವಿ, ಇದೇ ರೂಟು. ರೋಡ್ ತೋರಿಸ್ತೀವಿ. ಆ್ಯಂಡ್ ಇದು ನಮ್ಮ ಅಪ್ಪ ಅಮ್ಮನ ಮನೆ, ನಾವು ಹುಟ್ಟಿ ಬೆಳೆದಂತಹ ಮನೆ ಹಿಂಗಿದೆ ನೋಡಿ. ಇವರೇ ನಮ್ಮ ಅಮ್ಮಣ್ಣಿ. ನಾವಿವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ನಾನು ನನ್ನ ತಮ್ಮ ಹುಟ್ಟಿ ಬೆಳೆದಿರುವ ಮನೆಗೆ ಬಂದಿದ್ದೀವಿ. ಇಲ್ಲೇ ನಮ್ಮ ರಿಲೇಷನ್ಸ್ ಎಲ್ಲ ಇಲ್ಲೇ ಕೂಡ ಇರೋದು. ಆ ಮನೆ ಅಲ್ಲಿದೆ. ಎಲ್ಲ ಮುಗಿಸ್ಕೊಂಡು ಇವಾಗ ಬರ್ತಾ ಇದ್ದೀವಿ. ನೋಡೋಣ, ಜಸ್ಟ್ ತೋರ್ಸಕ್ ಟ್ರೈ ಮಾಡ್ತೀನಿ ಹೇಗಿದೆ ಮನೆ. Welcome to my home.
ನಮ್ಮ ಮಮ್ಮಿ ಹುಟ್ಟಿ ಬೆಳೆದಂತಹ ಊರು, ನಾವು ಕೂಡ ಹುಟ್ಟಿ ಬೆಳೆದಿದ್ದು ಇಲ್ಲೇ. ಇದು ಮೂಡಿಗೆರೆಯ ಬಣಕಲ್ ಗ್ರಾಮದ ಮತ್ತಿಕಟ್ಟಿಯಲ್ಲಿದೆ. ಇಲ್ಲಿ ಕೆಳಗಿರೋದು ನಮ್ಮ ಮಮ್ಮಿಯವರ ತವರ ಮನೆ. ಇಲ್ಲಿ ನೋಡಿ ನಮ್ಮ ಮನೆ ಹತ್ರ ಹೇಗೆ ಕಾಡು ಬೆಳೆದ್ಬಿಟ್ಟಿದೆ ಅಂತ. ತೆಂಗಿನ ಮರ ನೋಡಿ ಹೇಗಿದೆ, ಅವಾಗಿಂದ ಇವಾಗ್ಲೂ ಹಾಗೆ ಇದೆ. ಉದ್ದಾಗಿದೆಯೋ ಗುಡ್ಡ ಆಗಿದೆಯೋ ನನಗೆ ಗೊತ್ತಿಲ್ಲ. ನನ್ನ ವಿಡಿಯೋನ ನನ್ನ ತಮ್ಮ, ನನ್ನ ತಮ್ಮನ ವಿಡಿಯೋನ ನಾನು ಮಾಡ್ತಾ ಇದ್ದೆ. ಅದೊಂದು ಸ್ವಲ್ಪ ಹೇಗಿದೆ ನೋಡಿ. ಹಾಗೆ ಸ್ವಲ್ಪ ನಾನು ಮಮ್ಮಿ ಡ್ಯಾಡಿ ಎಲ್ಲ ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ಈ ಮನೆ ಏನೋ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ವಿಡಿಯೋನ ತೋರಿಸಿಲ್ಲ, ಜಸ್ಟ್ ಫ್ರಂಟ್ ಮಾತ್ರ ತೋರಿಸ್ತೀನಿ. ಇನ್ನು ಇಲ್ಲಿನ ನೇಚರ್ ಮಾತ್ರ ಸಖತ್ತಾಗಿದೆ. ನಮ್ಮ ಮನೆ ಅಂತೂ ಮೇಲ್ಗಡೆ ಇರೋದ್ರಿಂದ ಅಲ್ಲಿ ನಿಂತ್ಕೊಂಡ್ರೆ ಕೆಳಗಡೆ ಮೇನ್ ರೋಡು ಎಲ್ಲ ನೀಟಾಗಿ ಕಾಣಿಸುತ್ತೆ, ಯಾವ ಗಾಡಿ ಹೋದ್ರೂ ಕಾಣಿಸುತ್ತೆ, ನಮ್ಮ ಮಾಮಂದ್ರು ಮನೆ ಎಲ್ಲ ಕಾಣಿಸುತ್ತೆ. ಕಾಮಿಡಿ ಅಂತ ಅಂದ್ರೆ ಮೇಲ್ಗಡೆ ನಮ್ಮ ಮಮ್ಮಿ ಮನೆ, ಹಾಗೇನೆ ಕೆಳಗಡೆ ಅವ್ರ ತವ್ರ ಮನೆ, ಇಬ್ರು ಅಣ್ಣಂದ್ರ ಮನೆ ಕೆಳಗಡೆನೆ ಇದೆ. ನಮ್ಮ ಮನೇಲಿ ಬಿಟ್ಟಿರೋ ಹೂವಿನ ವಿಡಿಯೋ ಇದು, ನನ್ನ ತಮ್ಮ ಅವನ ಫೋನಲ್ಲಿ ಮಾಡಿದ್ದು. ಆಮೇಲೆ ಸುಮ್ಮನೆ ಹಾಗೇನೆ ಮನೆ ಹತ್ರ ರೌಂಡ್ ಹೊಡ್ಕೊಂಡು ಮೈನ್ ರೋಡಿಂದ ನಮ್ಮ ಮಮ್ಮಿ ದೊಡ್ಡಮ್ಮನ ಮನೆಗೆ ಹೊರಟ್ವಿ. ಮಮ್ಮಿ ಅವ್ರನ್ನ ದೊಡ್ಡಮ್ಮ ಅಂತಾರೆ, ಸೊ ನಾನು ಕೂಡ ದೊಡ್ಡಮ್ಮ ಅಂತಾನೆ ಕರಿತೀನಿ. ಅಲ್ಲಿ ಒಂದು ಬೆಕ್ಕಿತ್ತು, ಸೇಮ್ ಆ ಬೆಕ್ಕು ನನ್ನ ಚಿಂಟು ಹಾಗೆ ಇತ್ತು. ನನ್ಗಂತೂ ಕರಳು ಹಿಂಡಿ ಬಾಯಿಗೆ ಬಂದಂಗೆ ಆಯ್ತು. ದಿಟ್ಟೋ ದಿಟ್ಟೋ ಚಿಂಟುನೇ, ಬಟ್ ಇದ್ರ ಕಿವಿಗೇನೋ ಸ್ವಲ್ಪ ಗಾಯ ಆಗಿತ್ತು. ನಂಗಂತೂ ಈ ಬೆಕ್ಕನ್ನ ನೋಡಿ ಅಳುನೂ ಬಂತು. ನನ್ನ ಚಿಂಟು ಥರನೇ ಇತ್ತ ಇವನು. ಏನು ಮಾಡೋದು, ಮಿಸ್ ಮಾಡ್ಕೊಂಡ್ಮೇಲೆ ಅದು ಮಿಸ್ ಅಷ್ಟೇ, not replace again. Okay.
ಪೂಜೆ.
ನನ್ನ ತಮ್ಮಂದೊಂದು ಟೊಪ್ಪಿ ಇತ್ತು ಆಯಿತಾ. ಅವನು ಚಿಕ್ಕ ವಯಸ್ಸಲ್ಲಿದ್ದಾಗಿದ್ದಿದ್ದ ಟೊಪ್ಪಿ ಅದು. ಅದನ್ನ ಹಿಡ್ಕೊಂಡು ಅವನು ವಿಡಿಯೋ ಮಾಡ್ತಿದ್ದ. ಅಕ್ಕ, ಇದು ನಾನು ಚಿಕ್ಕವನಿದ್ದಾಗಿದ್ದಿದ್ದ ಟೊಪ್ಪಿ, ಹಾಂ, ವಿಡಿಯೋ ಮಾಡು ವಿಡಿಯೋ ಮಾಡು ಅಂತಿದ್ದ. ಸೊ ಆ ವಿಡಿಯೋನ ಕೂಡ ಮಾಡ್ತಾ ಇದ್ದೆ.
ಎನ್ನ ಹಂಗೆ ಮಾತ್ರ ತಿಕ್ಕಿನಾಕ್ಲೆ.
ಮನೆ ಅಲ್ವಾ, ಹಾಗಾಗಿ ಕಾಫಿ ಟೀ ಎಲ್ಲ ಕೊಟ್ಟರು. ಇವರೇ ನೋಡಿ ನಮ್ಮ ಮಮ್ಮಿಯವ್ರ ದೊಡ್ಡಮ್ಮ, ಇನ್ನೊಬ್ರು ನಮ್ಮಣ್ಣ. ಮಮ್ಮಿ ದೊಡ್ಡಮ್ಮ ಮನೆ ನೋಡಿ ಸಖತ್ತಾಗಿದೆ ಮಾತ್ರ. ಹೊಸ ಮನೆ ಚೆನ್ನಾಗಿದೆ. ಇದು ಹಳೆ ಮನೆ ಇತ್ತು ಫಸ್ಟ್, ಇವಾಗ ಹೊಸ ಮನೆ ಕಟ್ಟಿದ್ದಾರೆ. ಇನ್ನು ಇದ್ರ ಮನೆ ಪಕ್ಕನೇ ನಮ್ಮ ಮಾಮನ ಮನೆ, ಅಂದ್ರೆ ದೊಡ್ಡ ಮಾಮನ ಮನೆ ಇದೆ. ಅವ್ರ ಮನೆಗೂ ಬಂದ್ವಿ. ಅವ್ರದ್ದು ಹಳೆ ಮನೆ ಆ ಕಡೆ ಕೆಳಗಡೆ ಇದೆ. ಇದು ಹೊಸ ಮನೆ ಕಟ್ತಾ ಇದ್ದಾರೆ, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ದೊಡ್ಡ ಮನೆ ಅಲ್ಲ, ಬಟ್ ಕಟ್ತಾ ಇದ್ದಾರೆ. ಅಮ್ಮನ ಮನೆ ಹತ್ರ ಕೆಸದೆಲೆ ಇತ್ತು. ಅಲ್ಲಿ ನಾನು ಕೆಸದೆಲೆ ಕುಡಿದ್ರೆ ಪ್ರಳಯ ಆಗುತ್ತಾ ಅಂತ ವಿಡಿಯೋ ಮಾಡ್ತಿದ್ದೆ. ಆಗ ನಮ್ಮ ದೊಡ್ಡ ಮಾಮ ಬಂದು ವಿಡಿಯೋ ಹತ್ರ ಅವರು ಕೂಡ ವಿಡಿಯೋ ಮಾಡಿದ್ರು, ಚೆನ್ನಾಗಿ ಎಂಕರೇಜ್ ಮಾಡಿದ್ರು, ಖುಷಿ ಆಯಿತು. ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಗೌರಿ ಹಬ್ಬದ ಟೈಮಲ್ಲಿ ಗೌರಿ ಮನೆಯಲ್ಲಿರೋ ಪ್ರಸಾದವನ್ನೆಲ್ಲ ತಿಂದ್ಬಿಟ್ಟು ಈ ಕೆಸದ ಎಲೆ ಮೇಲೆ ಕೈ ಉಜ್ತಾರಂತೆ, ಆಗ ಆ ಎಲೆ ಬ್ಲ್ಯಾಕ್ ಕಲರ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಒಳ್ಳೆ ವಿಡಿಯೋಗೆ ರಿಯಾಕ್ಷನ್ ಕೊಟ್ಟರು ಮಾತ್ರ. ಆಮೇಲೆ ನಮ್ಮ ಚಿಕ್ಕ ಮಾಮನ ಮನೆಗೆ ಹೋಗಿ ಅಲ್ಲಿ ದೇವ್ರಿಗೆ ಕೈ ಮುಗಿದು ಸೀದಾ ಈ ಕಡೆ ಬಂದ್ವಿ. ಅದನ್ನೇನು ತೋರಿಸಿಲ್ಲ, ಯಾರೂ ಇರಲಿಲ್ಲ ಮನೆಯಲ್ಲಿ. ಸೊ ಅದ್ರದ್ದೇನು ವಿಡಿಯೋ ಮಾಡಿಲ್ಲ. ಹಳೆ ಮನೆ, ಹೊಸ ಮನೆ ಕಟ್ತಾ ಇದ್ದಾರೆ. ನಮ್ಮ ಇಬ್ಬರು ಮಾಮಂದ್ರು ಕೂಡ ಹೊಸ ಮನೆ ಕಟ್ತಾ ಇದ್ದಾರೆ, ಬಟ್ ಕಂಪ್ಲೀಟ್ ಆಗಿಲ್ಲ ಇನ್ನು. ಇದು ತುಂಬ ಹಳೆ ಮನೆ, ನಮ್ಮ ತಾತ ಅಜ್ಜಿ ಕಟ್ಟಿದ ಮನೆ, ಈಗಲೂ ಕೂಡ ಹಾಗೆ ಕಟ್ಮುಟ್ಟಾಗಿದೆ. ಇದಾದ್ಮೇಲೆ ನಾವು ನಮ್ಮ ಮನೆ ಕಡೆ ಹೊರಟ್ವಿ. ನಮ್ಮ ಮಾಮ ಕೂಡ ನಮ್ಮ ಜೊತೆನೆ ಬಂದರು. ಅವ್ರೇನೋ ಬಣ್ಕಲ್ಲಿಗೆ ಹೋಗ್ಬೇಕಿತ್ತು ಅಂತೆ, ಹಾಗಾಗಿ ಅಲ್ಲಿಂದ ಹೊರಟು ಸೀದಾ ಮೂಡಿಗೆರೆಯ ಮುದ್ರೆ ಮನೆ ಹತ್ರ ಬಂದ್ವಿ. ಇಲ್ಲಿಗೆ ಏನಕ್ಕಪ್ಪ ಬಂದ್ವಿ ಅಂತಂದರೆ, ನನ್ನ ತಮ್ಮನ ಫ್ರೆಂಡು ಸೂರಜ್ ಅಂತ, ಅವ್ರ ಮನೆಗೆ ಹೋಗೋಣ ಅಂತ. ನಾನು ಯಾವತ್ತೂ ಹೋಗಿಲ್ಲ, ಕಾಲೇಜ್ ಟೈಮಲ್ಲಿ ಈ ಮನೆ ನೋಡ್ತಾ ಇದ್ದೆ, ಬಟ್ ಹೋಗಿರಲಿಲ್ಲ. ಅವರು ಕರೆದಿದ್ರು, ಸೊ ಹಾಗಾಗಿ ಹೋಗಿದ್ವಿ. ಅವ್ರ ಮನೆ ಮುಂದೆ ಒಂದು ಗಿಡ ಇದೆ ಅಂತ ಅಂದರೆ ಎಷ್ಟು ವೆರೈಟಿ ಗಿಡ ಬೇಕು ನಿಮಗೆ, ಸೋ ಮೆನಿ ವೆರೈಟೀಸ್ ಫ್ಲವರ್ಸ್ ಇದೆ. ನಮ್ಮಮ್ಮ ಅಂತೂ ಹೋದಾಗೆಲ್ಲ ಅಲ್ಲಿಂದ ಹೂವಿನ ಗಿಡ ತಗೊಬರೋದೇ ಆಗೋಗಿದೆ. ಇನ್ನು ಅವ್ರ ಮನೆಯಲ್ಲಿ ಬೆಕ್ಕು ನೋಡಿ ಕರೆದ ತಕ್ಷಣ ಹೇಗೆ ಬರ್ತಾ ಇದೆ. ಜಾಸ್ತಿಯಲ್ಲಿ ವಿಡಿಯೋ ಮಾಡಲಿಲ್ಲ, ಯಾಕಂತಂದರೆ ಅವರಿಗೆ ಮುಜುಗರ ಆಗ್ಬೋದು, ಮತ್ತು ಪರ್ಮಿಷನ್ ಕೂಡ ಕೇಳಿರಲಿಲ್ವಲ್ಲ, ಹಾಗಾಗಿ ನಾನೇನು ವಿಡಿಯೋ ಮಾಡಿಲ್ಲ. ಬಟ್ ನನ್ನ ತಮ್ಮ ಹಾಗೇನೆ ಅವ್ನ ಫ್ರೆಂಡ್ ಸೂರಜ್ ಯಾರು ಅಂತ ನಾನೊಂದು ಫೋಟೋ ಹಾಕ್ತೀನಿ ನೋಡಿ. ಅವ್ರ ಮನೆಗೆ ಹೋಗಿ ಅವ್ರನ್ನೇ ತೋರಿಸಿಲ್ಲ ಅಂದರೆ ಹೇಗೆ ಅಲ್ಲ. ಅಲ್ಲಿಂದ ಹೊರಟು ಸೀದಾ ನಮ್ಮ ಮನೆ ಹತ್ರ ಹೊರಟ್ವಿ. ಹಾಗೇನೆ ಬೇಕ್ರಿಲಿ ಏನಾದ್ರು ತಿನ್ನೋಣ ಅಂತ ಹೋದ್ವಿ.
ಯಾವುದೋ ಹೊಸ ರೀತಿಯ ತಿಂಡಿ, ಇದುವರೆಗೂ ತಿಂದಿಲ್ಲ, ಚೆರ್ರಿ ರೋಲ್ ಅಂತ ಇವತ್ತು ಟೇಸ್ಟ್ ಮಾಡ್ತಾ ಇದ್ದೀನಿ.
ಅದಾದಮೇಲೆ ಸೀದಾ ಬಂದ್ವಿ ಮನೆಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟು ತನಕ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ. ನಾನು ಕೂಡ ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ನನಗೂ ಕೂಡ ಅಷ್ಟರ ಮಟ್ಟಿಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಒಂದೊಳ್ಳೆ ಯೂಟ್ಯೂಬರ್ ಆಗಿ ಬೆಳಿಬಹುದು. ಪ್ಲೀಸ್ ನನಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ.